ಅಂದಾಜು ಎಷ್ಟು ಶೇಕಡ ಭಾರತೀಯ ಜನಸಂಖ್ಯೆಯು ಇನ್ನೂ ಕೃಷಿಯನ್ನು ಅವಲಂಬಿಸಿದ್ದಾರೆ? 46%, 50%, 58%, 64%. ಸರಿಯಾದ ಉತ್ತರ 58%. ಇನ್ನೂ ನಮ್ಮ ಭಾರತದಲ್ಲಿ 58% ಪ್ರಮಾಣದಷ್ಟು ಜನರು ಅಥವಾ ನಮ್ಮ ಭಾರತೀಯರು ಕೃಷಿಯನ್ನು ಅವಲಂಬಿಸಿದ್ದಾರೆ. GNP ಒಟ್ಟು ರಾಷ್ಟ್ರೀಯ ಉತ್ಪನ್ನ, GNPಗೆ ಕೃಷಿಯ ಕೊಡುಗೆ ಎಷ್ಟು? ಕೃಷಿಯ ಕೊಡುಗೆ ಎಷ್ಟು? 14%, 15, 16.5, 17.5. GNPಗೆ ಕೃಷಿಯ ಕೊಡುಗೆ 17.5%ಅಷ್ಟು ಕೃಷಿಯು GNPಗೆ ಕೊಡುಗೆಯನ್ನು ನೀಡುತ್ತೆ. GNPಗೆ ಕೊಡುಗೆಯನ್ನು ನೀಡುತ್ತೆ 17.5. ಭಾರತದಲ್ಲಿ ಬಡತನ ರೇಖೆಗಿಂತ ಕೆಳಗಿರುವಂತಹ ಜನಸಂಖ್ಯೆ 26%ನಷ್ಟು ಭಾರತದಲ್ಲಿ ಬಡತನ ರೇಖೆಗಿಂತ ಕೆಳಗಿರುವ ಜನಸಂಖ್ಯೆ, ಬಿಲೋ ಲೋ ಪೊವರ್ಟಿ. ಈಗ ಮೋಸ್ಟ್ ಇಂಪಾರ್ಟೆಂಟು, ಯಾವುದೇ ದೇಶದ ಆರ್ಥಿಕ ಅಭಿವೃದ್ಧಿಯ ಅತ್ಯುತ್ತಮ ಸೂಚಕ ಯಾವುದು? ಆರ್ಥಿಕ ಅಭಿವೃದ್ಧಿಯ ಅತ್ಯುತ್ತಮ ಸೂಚಕ ಯಾವುದು? ಅದರ ಕೃಷಿ ಮೇಲೆ ಡಿಪೆಂಡ್ ಆಗಿರುತ್ತೋ ಅಥವಾ ಸಾರಿಗೆ, ಅದರ ಒಟ್ಟು ಉತ್ಪಾದನೆ, ಅದರ ತಲಾ ಆದಾಯ, ಅದರ ಅಂದರೆ ದೇಶದ ಅಂತ. ಸರಿಯಾದ ಉತ್ತರ ಆ ದೇಶದ ತಲಾ ಆದಾಯ. ಪ್ರತಿಯೊಬ್ಬರ ಆ ತಲಾ ಆದಾಯದ ಮೇಲೆ ಆ ದೇಶದ ಆರ್ಥಿಕ ಅಭಿವೃದ್ಧಿಯು ಸೂಚಕ ಡಿಪೆಂಡ್ ಆಗಿರುತ್ತೆ. ನೆಕ್ಸ್ಟ್, ಭಾರತೀಯ ಆರ್ಥಿಕತೆಯ ಮುಖ್ಯ ಆಧಾರ ಯಾವುದು? ಎಕನಾಮಿಕ್ಸ್ ಕ್ವಶನ್ಸ್ ಇತ್ತೀಚಿನ ಪ್ರಶ್ನೆ ಪತ್ರಿಕೆಗಳಲ್ಲಿ ಅತಿ ಹೆಚ್ಚು ಕಂಡು ಬರ್ತಾ ಇವೆ. ಸುಮಾರು 7ರಿಂದ 8 ಪ್ರಶ್ನೆಗಳು ಎಕನಾಮಿಕ್ಸ್ ಪ್ರಶ್ನೆಗಳು ಹಾಗೂ ಮೋಸ್ಟ್ ಡಿಫಿಕಲ್ಟ್ ಇರ್ತವೆ. ಅದಕ್ಕೋಸ್ಕರ ತೆಗೆದಿರ್ತಕ್ಕಂಥ ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆಗಳು. ಭಾರತೀಯ ಆರ್ಥಿಕತೆಯ ಮುಖ್ಯ ಆಧಾರ ಯಾವುದು? ಕೃಷಿ. 58%ನಷ್ಟು ಈಗ ರೈತರು ಕೃಷಿಯನ್ನು ಅವಲಂಬಿಸಿದ್ದಾರೆ ಭಾರತೀಯರು. ಸೊ ಭಾರತದ ಆರ್ಥಿಕತೆಯ ಮುಖ್ಯ ಆಧಾರ ಕೃಷಿ ಆಗಲೇಬೇಕು. ನೆಕ್ಸ್ಟ್, ಭಾರತವು ವಿಶ್ವದಲ್ಲೇ ಅತಿ ಹೆಚ್ಚು ಹಾಲು ಉತ್ಪಾದಿಸುವ ದೇಶ. ನಿಜನೋ ತಪ್ಪು? ಸರಿನಾ ತಪ್ಪ ಹೇಳಿ. ಭಾರತ ವಿಶ್ವದಲ್ಲಿ ಅತಿ ಹೆಚ್ಚು ಹಾಲು ಉತ್ಪಾದಿಸುವ ದೇಶ, ಅಬ್ಸಲ್ಯೂಟ್ಲಿ. ನೆಕ್ಸ್ಟ್, ಆಪರೇಷನ್ ಫ್ಲಡ್ನ ಪಿತಾಮಹ ಯಾರು?
ಸರಿಯಾದ ಉತ್ತರ ವರ್ಗೀಸ್ ಕುರಿಯಾನ್. ವರ್ಗೀಸ್ ಕುರಿಯಾನ್ ಇವರು ಆಪರೇಷನ್ ಫ್ಲಡ್ನ ಪಿತಾಮಹ. MS Swaminathan ಎನ್ನುವರು ಯಾರು? ನಾರ್ಮನ್ ಬೋರ್ಲಾಗ್ ಎನ್ನುವರು ಯಾರು? ವಿಶ್ವ ಹಸಿರು ಕ್ರಾಂತಿಯ ಪಿತಾಮಹ ನಾರ್ಮನ್ ಬೋರ್ಲಾಗ್ ಅವರು. ಭಾರತೀಯ ಹಸಿರು ಕ್ರಾಂತಿಯ ಪಿತಾಮಹ ಡಾಕ್ಟರ್ MS Swaminathan ಅವರು. ಆದರೆ ಈ ವರ್ಗೀಸ್ ಕುರಿಯನ್ ಅವರು ಆಪರೇಷನ್ ಫ್ಲಡ್ನ ಪಿತಾಮಹ. ಆಪರೇಷನ್ ಫ್ಲಡ್ ಹಾಲು ಉತ್ಪಾದನೆಗೆ ಸಂಬಂಧಿಸಿದೆ. ಹಾಲು ಉತ್ಪಾದನೆ, ಇದನ್ನು ನಾವು ವೈಟ್ ರೆವಲ್ಯೂಷನ್, ಬಿಳಿಯ ಕ್ರಾಂತಿ ಅಂತಲೂ ನಾವು ಕರೆಯುತ್ತೇವೆ. ನೆಕ್ಸ್ಟ್, ತೈಲ ಬೀಜಗಳ ಉತ್ಪಾದನೆ ಹೆಚ್ಚಳಕ್ಕೆ ಕಾರಣ ಯಾವುದು? ತೈಲ ಬೀಜಗಳ ಉತ್ಪಾದನೆ, ತೈಲ ಬೀಜಗಳು ಈ ಹಳದಿ ಕ್ರಾಂತಿಗೆ ಸಂಬಂಧಿಸಿದೆ. ಯಾವುದು? ಹಳದಿ ಕ್ರಾಂತಿ, ತೈಲ ಬೀಜಗಳು. ಹಾಗಾದರೆ ನಾನು ಈಗಲೇ ಬಿಳಿ ಕ್ರಾಂತಿ ಹೇಳಿದೆ, ಇದು ಹಾಲು ಉತ್ಪಾದನೆಗೆ ಸಂಬಂಧಿಸಿದೆ. ಮೀನುಗಾರಿಕೆ ಅಥವಾ ಮೀನು ಉತ್ಪಾದನೆ ಹೆಚ್ಚಳ ಪ್ರಗತಿ ಏನಂತ ಕರಿತೇವೆ? ಸರಿಯಾದ ಉತ್ತರ ನೀಲಿ ಕ್ರಾಂತಿ. ಹಳದಿ ಕ್ರಾಂತಿ ಎಣ್ಣೆ ಬೀಜಗಳು, ಬಿಳಿ ಕ್ರಾಂತಿ ಹಾಲು ಉತ್ಪಾದನೆ ಹಾಗೂ ಈ ನೀಲಿ ಕ್ರಾಂತಿ ಮೀನು ಉತ್ಪಾದನೆ. ಭಾರತದಲ್ಲಿ ಅತಿ ದೊಡ್ಡ ಚಹಾ ಉತ್ಪಾದಕ ರಾಷ್ಟ್ರ ಯಾವುದು? ಅತಿ ಹೆಚ್ಚು ಚಹಾ ಉತ್ಪಾದಕ ರಾಜ್ಯ ಯಾವುದು? ಭಾರತದಲ್ಲಿ ಅತಿ ಹೆಚ್ಚು ಟೀಯನ್ನು ಉತ್ಪಾದನೆ ಮಾಡುವಂತಹ ರಾಜ್ಯ ಅಂದರೆ ಅಸ್ಸಾಂ. ಹಾಗೆ ಭಾರತದಲ್ಲಿ ಅತಿ ಹೆಚ್ಚು ಕಾಫಿಯನ್ನು ಉತ್ಪಾದನೆ ಮಾಡುವಂತಹ ರಾಜ್ಯ ಅಂದರೆ ಅದು ನಮ್ಮ ಕರ್ನಾಟಕ. ಕಬ್ಬಿನ ಉತ್ಪಾದನೆಯಲ್ಲಿ ಭಾರತ ಮೂರನೇ ಸ್ಥಾನದಲ್ಲಿದೆ. ನಿಜಾನೋ ತಪ್ಪು? ತಪ್ಪು. ಭಾರತೀಯ ಕಬ್ಬಿನ ಉತ್ಪಾದನೆಯಲ್ಲಿ ಭಾರತವು ಮೂರನೇ ಸ್ಥಾನದಲ್ಲಿಲ್ಲ. ನೆಕ್ಸ್ಟ್, ರಾಷ್ಟ್ರೀಯ ಕೃಷಿ ವಿಮಾ ಯೋಜನೆಯನ್ನು ಯಾವಾಗ ಜಾರಿಗೆ ತರಲಾಯಿತು? ರಾಷ್ಟ್ರೀಯ ಕೃಷಿ ವಿಮಾ ಯೋಜನೆ. ಸರಿಯಾದ ಉತ್ತರ ಅಕ್ಟೋಬರ್ 1999ರಂದು ರಾಷ್ಟ್ರೀಯ ಕೃಷಿ ವಿಮಾ ಯೋಜನೆಯನ್ನು ಜಾರಿಗೆ ತರಲಾಯಿತು. ಈ ಕೆಳಗಿನ ಯಾವುದು ಖಾರಿಫ್ ಅಲ್ಲ ಅಂತ ಬೆಳಕೆ ಅಲ್ಲ ಅಂತ ಕೇಳಿದ್ರೆ, ಅಂದರೆ ಇಲ್ಲಿ ಜೋವರು, ಮೆಕ್ಕೆಜೋಳ, ನೆಲಗಡಲೆ ಈ ಮೂರು ಸಮೇತ ಖಾರಿಫ್ ಬೆಳೆ. ಖಾರಿಫ್ ಬೆಳೆ. ಗೋಧಿ ಎನ್ನುವುದು ಇದು ರಾಬಿ ಬೆಳೆ. ಜೋವರ್ ಅಂದರೆ ಜೋಳ, ಮೆಕ್ಕೆಜೋಳ, ನೆಲಗಡಲೆ ಇವು ಖಾರಿಫ್ ಬೆಳೆ. ಗೋಧಿ ಎನ್ನುವುದು ರಾಬಿ ಬೆಳೆ. ನೆಕ್ಸ್ಟ್, ಭಾರತದ ರಾಷ್ಟ್ರೀಯ ಆದಾಯದ ಅಂದಾಜಿನ ಮಾಹಿತಿಯನ್ನು ಇವರಿಂದ ನೀಡಲಾಗುತ್ತದೆ. ಯೋಜನಾ ಆಯೋಗ, ರಾಷ್ಟ್ರೀಯ ದತ್ತಾಂಶ ಕೇಂದ್ರ, ಕೇಂದ್ರ ಸಂಖ್ಯಾಶಾಸ್ತ್ರೀಯ ಸಂಸ್ಥೆ, ಮೇಲಿನ ಯಾವುದೂ ಅಲ್ಲ. ಸರಿಯಾದ ಉತ್ತರ CSO, central statistical organisation. ಕೇಂದ್ರ ಸಂಖ್ಯಾಶಾಸ್ತ್ರೀಯ ಸಂಸ್ಥೆಯಿಂದ ಈ ಭಾರತದ ರಾಷ್ಟ್ರೀಯ ಆದಾಯದ ಅಂದಾಜು ಮಾಹಿತಿಯನ್ನು ನೀಡಲಾಗುತ್ತದೆ. ನೆಕ್ಸ್ಟ್, ಭಾರತದಲ್ಲಿ ಆರ್ಥಿಕ ಯೋಜನೆ ಎಂಬ ಪರಿಕಲ್ಪನೆ ಎಲ್ಲಿಂದ ಪಡೆಯಲಾಯಿತು? ನೋಡಿ, USA, UK, Australia, Russia. ಸರಿಯಾದ ಉತ್ತರ ರಷ್ಯಾ. ಭಾರತದಲ್ಲಿ ಆರ್ಥಿಕ ಯೋಜನೆ ಎಂಬ ಪರಿಕಲ್ಪನೆಯನ್ನು ರಷ್ಯಾದಿಂದ ನಾವು ಪಡೆಯಲಾಗಿದೆ. ಭಾರತದಲ್ಲಿ ಮೊದಲ ಪಂಚವಾರ್ಷಿಕ ಯೋಜನೆಯ ಅವಧಿ ಯಾವುದು? ಮೊದಲ ಪಂಚವಾರ್ಷಿಕ ಯೋಜನೆಯ ಅವಧಿ 1951ರಲ್ಲಿ ಸ್ಟಾರ್ಟಾಗಿ ಅಲ್ಲಿಂದ 5 ವರ್ಷಗಳು 1956ರವರೆಗೆ ಮೊದಲ ಪಂಚವಾರ್ಷಿಕ ಯೋಜನೆ ಅವಧಿ. ಇದರ ಮೊದಲ ಪಂಚವಾರ್ಷಿಕ ಯೋಜನೆ ಕೃಷಿಗೆ ಆದ್ಯತೆಯನ್ನು ನೀಡಲಾಗಿದೆ. ಮೊದಲ ಪಂಚವಾರ್ಷಿಕ ಯೋಜನೆ ಇದನ್ನು ಆಧರಿಸಿದೆ. ಮೊದಲ ಪಂಚವಾರ್ಷಿಕ ಯೋಜನೆಯು ಇದನ್ನು ಆಧರಿಸಿದೆ. ಹೆರಾಲ್ಡ್ ಡೋಮರ್ ಮಾದರಿಯನ್ನು ಮೊದಲ ಪಂಚವಾರ್ಷಿಕ ಯೋಜನೆಯು ಆಧರಿಸಿದೆ. ಹೆರಾಲ್ಡ್ ಡೋಮರ್. ಯಾವ ಪಂಚವಾರ್ಷಿಕ ಯೋಜನೆಯನ್ನು ಗಾಡ್ಗಿಲ್ ಯೋಜನೆ ಎಂದು ಕರೆಯುತ್ತೇವೆ? ಗಾಡ್ಗಿಲ್ ಯೋಜನೆ. ಸರಿಯಾದ ಉತ್ತರ ನಾಲ್ಕನೇ ಪಂಚವಾರ್ಷಿಕ ಯೋಜನೆ. ಈ ನಾಲ್ಕನೇ ಪಂಚವಾರ್ಷಿಕ ಯೋಜನೆಯನ್ನು ನಾವು ಗಾಡ್ಗಿಲ್ ಯೋಜನೆ ಎಂದು ಕರೆಯುತ್ತೇವೆ. ನೆಕ್ಸ್ಟ್, ಯಾವ ಪಂಚವಾರ್ಷಿಕ ಯೋಜನೆಯು ಸಾಮಾಜಿಕ ನ್ಯಾಯ ಮತ್ತು ಸಮಾನತೆಯೊಂದಿಗೆ ಬೆಳವಣಿಗೆಯು ಮೇಲಿನ ಕೇಂದ್ರೀಕರಿಸಿದೆ? ಇದನ್ನು 2018 ವೈರ್ಲೆಸ್ PSI ಒಳಗಡೆ ಕೇಳಿರ್ತಕ್ಕಂಥ ಪ್ರಶ್ನೆ. ಯಾವ ಪಂಚವಾರ್ಷಿಕ ಯೋಜನೆಯು ಸಾಮಾಜಿಕ ನ್ಯಾಯ ಮತ್ತು ಸಮಾನತೆಯೊಂದಿಗೆ ಬೆಳವಣಿಗೆ? ಸರಿಯಾದ ಉತ್ತರ ಒಂಬತ್ತನೇ ಪಂಚವಾರ್ಷಿಕ ಯೋಜನೆ. ಒಂಬತ್ತನೇ ಪಂಚವಾರ್ಷಿಕ ಯೋಜನೆಯು ಸಾಮಾಜಿಕ ನ್ಯಾಯ ಮತ್ತು ಸಮಾನತೆಯೊಂದಿಗೆ ಅಭಿವೃದ್ಧಿ ಅಥವಾ ಬೆಳವಣಿಗೆ.
ನೆಕ್ಸ್ಟ್, ಈ ಕೆಳಗಿನವುಗಳಲ್ಲಿ ಯಾವುದು ತೇಲುವ ದರದ ಬಂಧವನ್ನು ಉತ್ತಮವಾಗಿ ವ್ಯಾಖ್ಯಾನಿಸುತ್ತದೆ? ಆಪ್ಷನ್ಸ್ಗಳು ನೀವು ಪಾಸ್ ಮಾಡಿ ಓದ್ತಾ ಹೋಗಿ, ಸ್ವಲ್ಪ ಡಿಫ್ರೆನ್ಸ್ ಇರುತ್ತೆ. ಅದಕ್ಕೋಸ್ಕರ ಪ್ರಶ್ನೆಯನ್ನು ಸರಿಯಾಗಿ ಕೇಳಿಕೊಂಡು ಆನ್ಸರ್ ಸರಿಯಾಗಿ ನೋಡ್ಕೊಳ್ಳಿ. ಈ ಕೆಳಗಿನವುಗಳಲ್ಲಿ ಯಾವುದು ತೇಲುವ ದರದ ಬಂಧವನ್ನು ಉತ್ತಮವಾಗಿ ವ್ಯಾಖ್ಯಾನಿಸುತ್ತದೆ? ಸರಿಯಾದ ಉತ್ತರ ಸ್ಥಿರ ಬಡ್ಡಿ ದರವನ್ನು ಹೊಂದಿರುವ ಬಾಂಡು ವಿಭಿನ್ನ ಬಡ್ಡಿ ದರ ಬಾಂಡ್ಗಿಂತ ಕಡಿಮೆ ಆದಾಯ ಹೊಂದಿರುತ್ತದೆ. ಕಾನ್ಸ್ಟೆಂಟ್ ಬಡ್ಡಿ ದರ ಹೊಂದಿರತಕ್ಕಂಥ ಒಂದೇ ಒಂದು ಬಾಂಡು ಹಾಗೂ ಅದರ ಜೊತೆಗೆ ವಿಭಿನ್ನ ಬಡ್ಡಿ ದರದ ಬಾಂಡ್ಗಿಂತ, ಬೇರೆ ಬೇರೆ ಬಡ್ಡಿ ದರ ಬಾಂಡ್ ಇರ್ತಲ್ಲ, ಅದಕ್ಕಿಂತ ಕಡಿಮೆ ಆದಾಯವನ್ನು ಹೊಂದಿರ್ತದೆ. ಅದು ಸ್ಥಿರ ಬಡ್ಡಿ ದರದ ಬಾಂಡು. ನೆಕ್ಸ್ಟ್, ಹಣದುಬ್ಬರ ಸೂಚ್ಯಂಕದ ಬಾಂಡ್ಗೆ ಏನೆಂದು ಜೋಡಿಸಲಾಗಿದೆ? ಹಣದುಬ್ಬರ ಸೂಚ್ಯಂಕ ಬಾಂಡ್ಗೆ ಯಾವುದಕ್ಕೆ ನಾವು ಜೋಡಿಸಲಾಗಿದೆ? ಹಣದುಬ್ಬರ ಸೂಚ್ಯಂಕ ಬಾಂಡನ್ನು ಅಂದರೆ WPIಗೋ, CPIಗೋ ಅಥವಾ ಎರಡಕ್ಕೋ ಅಥವಾ ಎರಡಕ್ಕೂ ಅಲ್ವೋ? ಸರಿಯಾದ ಉತ್ತರ WPI. ಹಣದುಬ್ಬರ ಸೂಚ್ಯಂಕದ ಬಾಂಡಿಗೆ ಈ ಬಾಂಡ್ಗಳನ್ನು WPIಗೆ ಜೋಡಿಸಲಾಗಿದೆ. WPIಗೆ ಜೋಡಿಸಲಾಗಿದೆ. ಭಾರತೀಯರಿಂದ ಸಂಪೂರ್ಣವಾಗಿ ನಿರ್ವಹಿಸಲ್ಪಟ್ಟ ಮೊದಲ ಬ್ಯಾಂಕ್ ಯಾವುದು? ಸರಿಯಾದ ಉತ್ತರ ಪಂಜಾಬ್ ನ್ಯಾಷನಲ್ ಬ್ಯಾಂಕ್. ಈ ಪಂಜಾಬ್ ನ್ಯಾಷನಲ್ ಬ್ಯಾಂಕ್ ಕಂಪ್ಲೀಟ್ ಭಾರತೀಯರಿಂದಲೇ ಸಂಪೂರ್ಣವಾಗಿ ನಿರ್ವಹಿಸಲ್ಪಟ್ಟಂತಹ ಮೊದಲ ಬ್ಯಾಂಕ್. ನೆಕ್ಸ್ಟ್, ಕಂಪನಿಯು ತನ್ನ ಜೀವಿತಾವಧಿಯಲ್ಲಿ ಸಂಗ್ರಹಿಸಬಹುದಾದ ಗರಿಷ್ಠ ಬಂಡವಾಳಕ್ಕಾಗಿ ಯಾವ ಪದವನ್ನು ಬಳಸಲಾಗುತ್ತದೆ? ಸರಿಯಾದ ಉತ್ತರ ಇವೆಲ್ಲವೂ, ಅಂದರೆ ಅಧಿಕೃತ ಬಂಡವಾಳ, ನೋಂದಾಯಿತ ಬಂಡವಾಳ, ನಾಮಮಾತ್ರದ ಬಂಡವಾಳ. ಅಥರೈಸ್ಡ್ ಆಗಿರ್ತಕ್ಕೂ, ರಿಜಿಸ್ಟ್ರೇಷನ್ ಆಗಿರಬೇಕು ಮತ್ತು ನಾಮಮಾತ್ರನೂ ಆಗಿರಬೇಕು. ಇವೆಲ್ಲವೂ ಇದರಿಂದ ಕಂಪನಿಯು ತನ್ನ ಜೀವಿತ ಅವಧಿವರೆಗೆ ಸಂಗ್ರಹಿಸಬಹುದಾದಂತಹ ಗರಿಷ್ಠ ಬಂಡವಾಳಕ್ಕಾಗಿ ಇವ ಎಲ್ಲವನ್ನೂ ಸಮೇತ ಬಳಸಬೇಕು. ನೆಕ್ಸ್ಟ್, ಈ ಕೆಳಗಿನವುಗಳಲ್ಲಿ ಯಾವುದು ಬಜೆಲ್ 3ರ ಆಧಾರ ಸ್ತಂಭವಲ್ಲ? ನೋಡು, ಕನಿಷ್ಠ ಬಂಡವಾಳದ ಮಾನದಂಡಗಳು, ಮೇಲ್ವಿಚಾರಣೆ ವಿಮರ್ಶೆ, ಮಾರುಕಟ್ಟೆ ಶಿಸ್ತು, ಸ್ವತ್ತುಗಳ ಬಲವರ್ಧನೆ. ನೋಡಿ, ಸರಿಯಾದ ಉತ್ತರ ಈ ಸ್ವತ್ತುಗಳ ಬದಲಾವಣೆ ಎನ್ನುವುದು. ಸ್ವತ್ತುಗಳ ಬದಲಾವಣೆ ಅಂದರೆ ಕನಿಷ್ಠ ಬಂಡವಾಳಗಳ ಮಾನದಂಡಗಳು, ಮೇಲ್ವಿಚಾರಣಾ ವಿಮರ್ಶೆ, ಮಾರುಕಟ್ಟೆ ಶಿಸ್ತು, ಈ ಮೂರೂ ಸಮೇತ ಬಜೆಲ್ 3ಯ ಆಧಾರ ಸ್ತಂಭವಾಗಿದೆ.
ನೆಕ್ಸ್ಟ್, ಕೆಳಗಿನವುಗಳಲ್ಲಿ ಯಾವುದು ಗೋಲ್ಡ್ ETFಗೆ ಸಂಬಂಧಿಸಿದೆ? ಗೋಲ್ಡ್ ETF, debenture, G-sec ಭದ್ರತೆ, ಮ್ಯೂಚುವಲ್ ಫಂಡ್, ವಾಣಿಜ್ಯ ಕಾಗದ. ಸರಿಯಾದ ಉತ್ತರ mutual fund. Mutual fund gold ETFಗೆ ಸಂಬಂಧಿಸಿದೆ. ನೆಕ್ಸ್ಟ್, ಈ ಕೆಳಗಿನವುಗಳಲ್ಲಿ ವಿತ್ತೀಯ ನೀತಿ ಅಂದರೆ ಮಾನಿಟರಿ ಪಾಲಿಸಿಯ ಗುಣಾತ್ಮಕ ಸಾಧನ ಯಾವುದು? ಗುಣಾತ್ಮಕ ಸಾಧನ ಯಾವುದು? ಬ್ಯಾಂಕ್ ದರ, ಕ್ರೆಡಿಟ್ ಸೆಲ್ಲಿಂಗ್, ಕ್ರೆಡಿಟ್ ಪಡಿತರ, ನಗದು ಮೀಸಲು ಅನುಪಾತ. ನಗದು ಮೀಸಲು ಅನುಪಾತ. ಈ ಪ್ರಶ್ನೆಗೆ ಸರಿಯಾದ ಉತ್ತರವನ್ನು ನನ್ನ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ. ಇದಕ್ಕೆ ಸರಿಯಾದ ಉತ್ತರವನ್ನು ನಾನು ನನ್ನ ಮುಂದಿನ ವಿಡಿಯೋದಲ್ಲಿ ನೀಡುತ್ತೇನೆ. ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಒಂದು ಲೈಕ್ ಮಾಡಿ. ಧನ್ಯವಾದಗಳು.
ಇದೇ ರೀತಿಯ ಹೊಸ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.